ವಿಷ್ಣು ನಾರಾಯಣ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಚಂದ್ರ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ. ನೇಮಕಾತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದುಬಿಟ್ಟಿದೆ. ಅದು ಕಳೆದ ತಿಂಗಳು 19ನೇ ತಾರೀಕು ಎಕ್ಸಾಮ್ ಮಾಡಿದ್ದಾರೆ. ಎಕ್ಸಾಮ್ ಮಾಡಿ ಅವರು ರೂಲ್ಸ್ ಪ್ರಕಾರ ಹೋದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಎಕ್ಸಾಮ್ ಅನ್ನ ಮುನ್ನಡೆಸುವಂತ ಅಥಾರಿಟಿ ಇರೋದು, ಅದಕ್ಕೆ ಅವ್ರಿಗೆ ಕೊಡಬೇಕು. ಇವರು ಮೈಸೂರು ಓಪನ್ ಬುಕ್ ಮಾಡಿಕೊಂಡು ಅವ್ರ ಮುಖಾಂತರ ಎಕ್ಸಾಮ್ ನಡೆಸಿ ಯಾರ್ಯಾರು ಅವ್ರಿಗೆ ದುಡ್ಡು ಕೊಟ್ಟಿರ್ತಾರಲ್ಲ ಅಂತ ಕ್ಯಾಂಡಿಡೇಟ್ಗಳಿಗೆ ಅವ್ರ ಮುಖಾಂತರನೇ ಅಲ್ಲೇ ರ್ಯಾಂಕ್ ಕೊಟ್ಬಿಟ್ಟು ಸುಮಾರು 15,000ಕ್ಕೂ ಹೆಚ್ಚು ಅಪ್ಲಿಕೇಶನ್ ಹಾಕಿ 15,000ಕ್ಕೂ ಹೆಚ್ಚು ಹೆಚ್ಚು ಜನ ಎಕ್ಸಾಮ್ ಬರೆದಿದ್ದಾರೆ. ಅಲ್ಲಿರ್ತಕ್ಕಂಥದ್ದು 77 ಪೋಸ್ಟು, 62 ಬಂದು ಕಿರಿಯ ಸಹಾಯಕರು, ಒಂದು 15 ಪೋಸ್ಟ್ ಬಂದು ಇದು ಅಟೆಂಡರ್ ಪೋಸ್ಟು. ಆ ಒಂದು ಪೋಸ್ಟ್ಗೆ ಕಿರಿಯ ಸಹಾಯಕರಿಗೆ 45 ಲಕ್ಷ ಫಿಕ್ಸ್ ಮಾಡ್ಕೊಂಡಿದ್ದಾರೆ, ಅಟೆಂಡರ್ ಪೋಸ್ಟ್ಗೆ 40 ಲಕ್ಷ ಫಿಕ್ಸ್ ಮಾಡಿದ್ದಾರೆ. ಸೊ ಅವರು ಇದು ಮಾಡ್ಕೊಂಡು ಈ ಮಾಮೂಲಿ ನಾರ್ಮಲ್ ಅವ್ರಿಗೆ ಯಾರಿಗೂ ಇಲ್ಲ, ಸುಮ್ಮನೆ ಅವ್ರು ದುಡ್ಡು ಕಟ್ಟು ಒಂದು ಎಕ್ಸಾಮ್ ಅಪ್ಲಿಕೇಶನ್ ಹಾಕಿದ್ರೆ 1,000 ರೂಪಾಯಿ ಫೀಸು, 1,000 ರೂಪಾಯಿ ಫೀಸ್ ಅದೇ ಒಂದು ಕಡಿಮೆ ಅಂದ್ರೆ ಒಂದು 1.5ರಿಂದ 2 ಕೋಟಿ ರೂಪಾಯಿ ದುಡ್ಡಾಗುತ್ತೆ. ಒಂದು ಫೀಸ್ ಕಟ್ಟಿ ಎಕ್ಸಾಮ್ ಬರೆದು ಅವ್ರಷ್ಟೇ ಮುಗ್ದೋಯ್ತು, ಸುಮ್ಮನೆ ನಾಮಕಾವಸ್ಥೆ ಅಷ್ಟೇ. ಅವ್ರಿಗೆ ಯಾರು ಕೊಡ್ಬೇಕು ಅಂತ ಅವ್ರು ಫಿಕ್ಸ್ ಮಾಡ್ಕೊಂಡಿರ್ತಾರೆ ಮೊದಲೇನೆ. ಇವರು 2014 ಮತ್ತೆ 17ರಲ್ಲಿ ಕೆಲವೊಬ್ರಿಗೆ ಅವ್ರು ಮಂಜುನಾಥ್ ಅಂತ ಆಗಿದ್ದಾರೆ. ಅವರು 2017ರಲ್ಲಿ ಮೆಂಟಲಿ ರಿಟೈರ್ಡ್ ಆಗಿರ್ತಕ್ಕಂಥ ತಮ್ಮ ಮಗಳಿಗೆ ಕೆಲಸ ಕೊಟ್ಟಿದ್ದಾರೆ ಅಲ್ಲಿ. ಮೆಂಟಲಿ ರಿಟೈರ್ಡ್ ಮತ್ತೆ ಬ್ಯಾಚ್ ಅಲ್ಲಿ ಅಪಾಯಿಂಟ್ ಮಾಡಿದ್ದಾರೆ. ಬಸವರಾಜ್ ಅಂತ ಡೈರೆಕ್ಟರ್ ಅಪಾಯಿಂಟೆಡ್, ಅವರು ಸೊಸೆನ ಅಪಾಯಿಂಟ್ ಮಾಡಿದ್ದಾರೆ 2017ರ ಬ್ಯಾಚ್ ಅಲ್ಲಿ. ಸೋಮಶೇಖರ್ ಅಂತ ಏಜೆಂಟ್ ಇದ್ದಾನೆ, ಅವನು ಅವ್ರ ಬ್ರದರ್ನ, ಅವ್ರ ಅಣ್ಣನ ತಮ್ಮನ್ನ, ಮತ್ತೆ ತಿರ್ಗಾ ಅವ್ರ ತಮ್ಮನ ಹೆಂಡತಿ ಒಂದು ಏಜ್ ಲಿಮಿಟ್ ಕ್ರಾಸ್ ಆಗಿದೆ ಅಂತ ಅಂದ್ಬಿಟ್ಟು ಕ್ಯಾಸ್ಟ್ ಸರ್ಟಿಫಿಕೇಟ್ ಕ್ಯಾಟಗರಿನೇ ಚೇಂಜ್ ಮಾಡಿದ್ದಾರೆ. 3A ಇದ್ದದನ್ನ SCಗೆ ಮತ್ತೆ ಇದಕ್ಕೆ ಮಾಡ್ಕೊಂಡು ಚೇಂಜ್ ಮಾಡಿಸ್ಕೊಂಡಿದ್ದಾರೆ. ಇನ್ನೊಬ್ಬ ಸೀನಾ ಅಂತ ಅಂದ್ಬಿಟ್ಟು ಏಜೆಂಟ್ ಇದ್ದಾನೆ, ಅವನು 2014ರ ಬ್ಯಾಚ್ ಅಲ್ಲಿ ಅವನ ಹೆಂಡತಿ ಕೆಲಸ ಕೊಡ್ಸಿದ್ದಾರೆ ಅಲ್ಲಿ. ಅವ್ರ ಹೆಂಡತಿ ಕೆಲಸ 17ರ ಬ್ಯಾಚ್ ಸೇಮ್ ಎಲ್ಲ ಪೂರ್ತಿ ಲಂಚದ ಮೇಲೆ ಕೆಲಸ ನಡೀತಿದೆ ಅಲ್ಲಿ. ಯಾರು ಸಾಮಾನ್ಯ ಜನಗಳಿಗೆ ಕೆಲಸನೇ ಕೊಡ್ತಾರೆ. ಈ ಸರಿ 77 ಪೋಸ್ಟ್ ಅಲ್ಲಿ 77ಕ್ಕೂ ಕೂಡ ಅವ್ರ ಕಡೆಗೆ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಸಾರ್ವಜನಿಕರು ಇದ್ರ ಬಗ್ಗೆ ತುಂಬಾ ಮಾತಾಡ್ತಾ ಇದ್ದಾರೆ. ನನ್ನ ಚಿಕ್ಕಪ್ಪನ ಮಗಳು ಒಂದು ಅಭ್ಯರ್ಥಿ, ಆಕೆ ಪರೀಕ್ಷೆ ಬರೆದು ನಮ್ಗೆ ಸಿಕ್ಕಿಲ್ಲ ಅಂತ ನಾವು ಸಾಮಾಜಿಕ ನ್ಯಾಯ ಕೇಳೋದಕ್ಕೋಸ್ಕರ ಸಮಾಜ ಸೊಸೈಟಿಲಿ ಈ ತರ ಮಾತಾಡ್ತಾ ಇದ್ರಲ್ಲ, ಇದ್ರ ಬಗ್ಗೆ ಒಂದು ಉನ್ನತ ಮಟ್ಟದ ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಒಂದು ತನಿಖೆಯನ್ನ ತಂಡವನ್ನು ರಚಿಸಿ ಆ ಏನಿದೆ ಸತ್ಯಾಸತ್ಯ ಹೊರಬಂದ್ರೆ ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಒಂದು ನ್ಯಾಯ ಜನಗಳಿಗೆ ಸಿಗುತ್ತೆ ಅನ್ನೋದು ಒಂದೇ ಒಂದು ಆಶಯದಿಂದ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ.
ಕೆಲಸ ಮಾಡಿ ಹಿಂದೆ ಇದ್ದಂಥ BBMP ಅವರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, 300 ಹಾಸಿಗೆ ಇರುವಂಥ ಆಸ್ಪತ್ರೆ, ಏನೂ ಅನುಭವ ಇಲ್ಲದೆ ಇರುವಂಥ ಒಬ್ಬ ಯೋಗಾನಂದ ಅನ್ನೋ ಡಾಕ್ಟ್ರಿಗೆ ಕರ್ಕೊಂಬಂದ್ಬಿಟ್ಟು ಮೆಡಿಕಲ್ ಸೂಪರಿಂಟೆಂಡೆಂಟ್ ಮಾಡಿದ್ದಾರೆ. ಅದರಿಂದ ಇದು ಇವತ್ತೊಂದು ದಿವಸ ಆತ ಅಡ್ಡ ಪರಿಣಾಮದ ಮೆಡಿಸಿನ್ಗಳನ್ನ ಕೊಟ್ಟು ಯಾರು ರೋಗಿಗಳೇ ಬರದೇ ಇರುವಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ. ತಮ್ಮ ಮುಖಾಂತರ ನಾನು ಆರೋಗ್ಯ ಸಚಿವರಿಗೆ ಏನಂತ ಆಗ್ರಹ ಮಾಡ್ತೀನಿ ಅಂದರೆ, ಕೂಡಲೇ ನುರಿತ ಮೆಡಿಕಲ್ ಸೂಪರಿಂಟೆಂಡೆಂಟ್ನ ಅಪಾಯಿಂಟ್ ಮಾಡಬೇಕು. ಈ ಸ್ವಚ್ಛತೆ ಇಲ್ಲ, ಇನ್ನೊಂದಿಲ್ಲ ಅಂತೇಳಿ ಈ ಹಿಂದೆನೆ ಅವ್ರಿಗೆ ವಾಯು ಮಾಲಿನ್ಯದವರು ಶೋಕಾಸ್ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಆತ ದೊಡ್ಡ ಭ್ರಷ್ಟ. ಯಾವುದೇ ಒಂದು CC camera ಆಗಲಿ, ಇನ್ನೊಂದಾಗಲಿ ಯಾವುದೂ ಇಲ್ಲ ಅಲ್ಲಿ. ಕೂಡಲೇ ತಮ್ಮ ಮುಖಾಂತರ ಆಗ್ರಹ ಪಡಿಸ್ತಾ ಇದ್ದೀನಿ ಸರ್.
ಸರ್, ಯಾವ ಹಾಸ್ಪಿಟಲ್ ಸರ್ ಅದು?
ಇದು ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಇಲ್ಲ, ಅವ್ರು ಬಂದು ಮಕ್ಕಳ ಡಾಕ್ಟ್ರು, ಸಾಮಾನ್ಯ ರೋಗಿಗಳ ಬಗ್ಗೆ ಏನು ಜ್ಞಾನನೇ ಇರಲ್ವಲ್ಲ ಅವ್ರಿಗೆ.
ಗೋಪಾಲರಾಜ್ ಅವರು, ಕೆಂಚಯ್ಯ ಅವರು ಇಬ್ಬರು ಈ ಅನ್ಯಾಯದ ಬಗ್ಗೆ ತಮಗೆಲ್ಲ ತಿಳಿಸಿದ್ದಾರೆ. ಈ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಸೊಸೈಟಿಯಲ್ಲಿ ನಡೀತಾ ಇರುವಂತ ಈ ಭ್ರಷ್ಟಾಚಾರ ಬೆಳಕಿಗೆ ಬರಬೇಕು. ಅದನ್ನ ಜನರ ಮುಂದೆ ಈ ನಮ್ಮ ಮಾಧ್ಯಮದವರು ತಗೊಂಬಂದಿಟ್ಟು ಇದು ರೀ ಎಕ್ಸಾಮ್ ಆಗಬೇಕು.
ಯಾವ ಟಿವಿಗಳು.
ಏನು ಈ ಭ್ರಷ್ಟಾಚಾರದ ಬಗ್ಗೆ ರಿಟೈರ್ಡ್ ನ್ಯಾಯಾಧೀಶರಿಂದ ತನಿಖೆ ಆಗ್ಬೇಕಂತ ಹೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಇದೇನಾದರೂ ಆಗಿಲ್ಲ ಅಂದ್ರೆ ಬರುವಂತ 25ನೇ ತಾರೀಕಿಗೆ ನಾವು ತಂತಿ ಚಳುವಳಿಯನ್ನು ಕೊಂಡಿದ್ದೀವಿ. ಖಂಡಿತವಾಗಿ ಎಲ್ಲ ಮಾಧ್ಯಮದ ಮಿತ್ರರು ಇದು ಜನರ ಮುಂದೆ ತಗೊಂಬಂದು ಇಡಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀನಿ.